ಅಯೋಧ್ಯೆಯ ರಾಮ ಮಂದಿರದಿಂದ ಬಂದಂತಹ ಮಂತ್ರಾಕ್ಷತೆ, ಆಮಂತ್ರಣ ಹಾಗೂ ರಾಮ ಮಂದಿರ ಫೋಟೋ ಜೊತೆಗೆ ಸಿಹಿ ಪ್ರಸಾದವನ್ನ ಪ್ರತಿ ಮನೆ ಮನೆಗೂ ತಲುಪಿಸಲು ಪೂರ್ವ ತಯಾರಿ ನಡೆಸಲಾಗುತ್ತಿದೆ ಎಂದು ಶಿರಗಾಂವ್ ಗ್ರಾಮದ ಮುಖಂಡರು ಮಾಹಿತಿ ನೀಡಿದ್ದಾರೆ. hukkeri ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಈಗಾಗಲೇ ಗ್ರಾಮದ ಮಹಿಳೆಯರು, ಸಹೋದರಿಯರು, ರಾಮಭಕ್ತರು ಮಂತ್ರಾಕ್ಷತೆ ಮತ್ತು ಸಿಹಿ ಪ್ರಸಾದ ಪ್ಯಾಕಿಂಗ್ ಕಾರ್ಯದಲ್ಲಿ ತೊಡಗಿರುವ ದೃಶ್ಯವನ್ನ ತಾವಿಲ್ಲಿ ಕಾಣಬಹುದಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯ ಜನವರಿ 22ರಂದು ನಡೆಯಲಿದ್ದು, ಸೋಮವಾರದಂದು ಶಿರಗಾಂವ್ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀರಾಮನ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಲಿದೆ. ಅಲ್ಲದೆ ಅಂದು ಮಹಾಪ್ರಸಾದವನ್ನ ಕೂಡ ಏರ್ಪಡಿಸಲಾಗಿದೆ ಎಂದು ಆಯೋಜಕರು ಮಾಹಿತಿ ನೀಡಿದ್ದಾರೆ.
ಗ್ರಾಮದಲ್ಲಿ ದಿನಾಂಕ 22/1/2022ರಂದು ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರೋದ್ರಿಂದ ಶಿರಗಾಂವ್ ಗ್ರಾಮದಲ್ಲಿ ನಾವು ಸಹ 22ನೇ ತಾರೀಕು ರಾಮ ಮಂದಿರ ರಾಮನ ಒಂದು ಫೋಟೋವನ್ನ ಪೂಜೆ ಮಾಡುವ ಮುಖೇನ ಇವತ್ತು ಶಿರಗಾಂವ್ ಗ್ರಾಮದಲ್ಲಿ ಒಂದು ಸಂಭ್ರಮದ ಆಚರಣೆಯನ್ನ ಮಾಡಬೇಕೆಂದು ಊರೆಲ್ಲ ಎಲ್ಲ ವಿಚಾರ ಮಾಡಿ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೇವೆ. ಈಗಾಗಲೇ ಅಕ್ಷತಾ ಕಾಳುಗಳನ್ನ ಪ್ಯಾಕ್ ಮಾಡಿದ್ದೇವೆ. ನಾಳಿದ್ದಂದ್ರೆ ಸೋಮವಾರ ಬೆಳಿಗ್ಗೆ 8 ಗಂಟೆಯಿಂದ ಪ್ರತಿ ಮನೆಗೆ ಮುಟ್ಟಿಸುವಂತ ಕಾರ್ಯಕ್ರಮವನ್ನ ನಾವು ಹಾಕಿಕೊಂಡಿದ್ದೇವೆ. ಅದರ ಜೊತೆಗೆ 22ನೇ ತಾರೀಕು ಸಹಿತ ಈಗಾಗಲೇ ನಮ್ಮೂರು ತಲುಪಿದ್ದು, ಈಗಾಗಲೇ ನಾಳೆ ಸೋಮ ಗ್ರಾಮದ ಸಮಸ್ತ ನಾಗರಿಕರು ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೇವೆ ಅಂತ ಹೇಳಿ ನಾ ಇವತ್ತಿನ ಮುಖಾಂತರ ತಮಗೆ ಹೇಳಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.